ನಮಸ್ತೆ ಎಲ್ಲರಿಗೂ, ಎಲ್ರು ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? Welcome back to Jashvi clips cooking and vlogs. ನಾನಿವತ್ತು ಮ್ಯಾಂಗ್ಳೂರ್ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಯಾವುದಂತ ಹೇಳಿದ್ರೆ ಪತ್ರೊಡೆ, ಕೆಶುವಿನ ಎಲೆಯಲ್ಲಿ ಮಾಡ್ತಾರಲ್ಲ ಅದು ಪತ್ರೊಡೆ. ಅದಕ್ಕೆ ನಾನಿಲ್ಲಿ ವೈಟ್ ರೈಸ್ ಮತ್ತೆ ಅರ್ಧ ಅರ್ಧ ತಗೊಂಡಿದ್ದೇನೆ. ಅರ್ಧ ಎರಡು ಕಪ್ಪಲ್ಲಿ ವೈಟ್ ರೈಸ್ ಆದ್ರೆ ಎರಡು ಕಪ್ಪಲ್ಲಿ ಬಾಯ್ಲ್ಡ್ ರೈಸ್ ಅದು ತಗೊಂಡು ಇಷ್ಟು ಗ್ರೈಂಡ್ ಮಾಡ್ಕೊಳ್ಬೇಕು. ನಾನಿಲ್ಲಿ ನೈಸ್ ಆಗಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ, ತರಿ ತರಿ ಬೇಡ ಅಂತ. ನೋಡಿ ಇಷ್ಟ ಆಗಿದೆ. ಈ ತರ ಗ್ರೈಂಡ್ ಮಾಡ್ಕೊಳ್ಬೇಕು. ಅಂದ್ರೆ ಒಂದು ಅರ್ಧ ದಿನ ನೆನೆಸಿಡ್ಬೇಕು ಇದನ್ನು, ಬಾಯ್ಲ್ಡ್ ರೈಸ್ ಅನ್ನು. ವೈಟ್ ರೈಸ್ ಆದ್ರೆ ಬೇಗ ನೆನೀತದೆ, ಬಾಯ್ಲ್ಡ್ ರೈಸ್ ಸ್ವಲ್ಪ ಜಾಸ್ತಿ ನೆನಿಬೇಕು, ಅಂದ್ರೆ ನೈಸ್ ಆಗಲ್ಲ ಅದಕ್ಕೆ. ನೋಡಿ ನಾನಿಲ್ಲಿ ಚೆನ್ನಾಗಿ ತೊಳ್ಕೊಂಡು ಆ ತರ ಇಟ್ಕೊಂಡು ಈ ತರ ಚಿಕ್ಕ ಚಿಕ್ಕ ಪೀಸ್ ಆಗಿ ಕಟ್ ಮಾಡ್ಕೊಂಡಿದ್ದೇನೆ. ಚೆನ್ನಾಗಿ ತೊಳ್ಕೊಳ್ಬೇಕು, ಇದು ಏನಾದ್ರೂ ಧೂಳೆಲ್ಲ ಇರ್ತದೆ, ಮಣ್ಣೆಲ್ಲ ಆ ತರ. ನೋಡಿ ಇಷ್ಟಾಗಿದೆ ಗ್ರೈಂಡ್ ಮಾಡ್ಕೊಂಡದ್ದು. ಅದಕ್ಕೆ ಎಲ್ಲ ಸೊಪ್ಪನ್ನು ಹಾಕೊಳ್ಬೇಕು. ಎಲ್ಲ ಸೊಪ್ಪನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದ್ರೆ ನಾನಿಲ್ಲಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ, ಯಾಕಂದ್ರೆ ಇದು ತುರಿಸುದಿಲ್ಲ. ಅಂದ್ರೆ ಇದು ಮರ ಕೆಶುವಿನ ಎಲೆ ಅಲ್ಲ, ನಮ್ದು ಊರಲ್ಲಿ ನಾರ್ಮಲ್ ಕೆಶುವಿನ ಎಲೆ ಆದ್ರೆ ಇದು ಮುಟ್ಲಿಕ್ಕೆ ಗೊತ್ತಿಲ್ಲ, ಇದು ಏನಂದ್ರೆ ವಾಶ್ ಮಾಡುವಾಗೆಲ್ಲ ತುಂಬಾ ತುರಿಸ್ತದೆ. ಇದು ಆ ತರ ಏನಿಲ್ಲ, ತುರಿಸಲ್ಲ. ಅದಕ್ಕೆ ನಾನಿಲ್ಲಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಒಳ್ಳೆ ರೀತಿ ಮಿಕ್ಸ್ ಆಗ್ಬೇಕು, ಅಂದ್ರೆ ಅದು ಹಿಟ್ಟೆಲ್ಲ ಅದಕ್ಕೆ ತಾಗ್ಬೇಕು. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡು ನೋಡಿ ಈ ತರ ಇಷ್ಟ ಆದ್ರೆ ಸಾಕು. ಹ್ಮ್ ತುಂಬಾ ಆಗಿದೆ. ಇದು ಮಳೆಗಾಲದಲ್ಲಿ ಯಾವಾಗ ಬೇಕಾದ್ರೂ ಮಾಡ್ಬೋದು, ತುಂಬಾ ಚೆನ್ನಾಗಿರ್ತದೆ. ಅಂದ್ರೆ ಬೇಸಿಗೆ ಕಾಲದಲ್ಲಿ ಎಲ್ಲ ಸಮ್ಮರ್ ಅಲ್ಲಿ ಎಲ್ಲ ಇದು ಹೀಟ್ ಅಲ್ಲ, ಹಾಗೆ ಮಳೆಗಾಲದಲ್ಲಿ ಎಲ್ಲ ಮಾಡ್ತಾರೆ ನೋಡಿ. ತುಂಬಾ ಚೆನ್ನಾಗಿ ಆಗ್ತದೆ, ನೀವು ಕೂಡ ಟ್ರೈ ಮಾಡಿ. ಇದು ನಾನಿಲ್ಲಿ ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೇನೆ. ಅದಕ್ಕೆ ನಾನಿಲ್ಲಿ ಈ ತರ ಹಾಕೊಂಡಿದ್ದೇನೆ. ಅಂದ್ರೆ ಬಾಳೆ ಎಲೆಯಲ್ಲಿ ಕಟ್ಟಿ ಕೂಡ ಹಾಕೊಳ್ತಾರೆ. ನಾನು ಈ ತರ ರೌಂಡ್ ರೌಂಡ್ ಮಾಡಿ ಒಂದು ಫಸ್ಟಿಗೆ ಒಂದು ಮೂರು ಇಟ್ಕೊಳ್ಬೇಕು, ಅಂದ್ರೆ ಬೇಗ ಬೇಯ್ತದೆ. ಮೇಲೆ ಮೇಲೆ ಇಟ್ಕೊಂಡ್ರೆ ಬೇಗ ಬೇಯಲ್ಲ, ತುಂಬಾ ಲೇಟ್ ಆಗ್ತದೆ. ಅಂದ್ರೆ ಅದರ ಸ್ಟೀಮ್ ಕೂಡ ಮೇಲೆ ಬರಲ್ಲ, ಎಲ್ಲ ಫುಲ್ ಬಂದಾದಾಗೆ ಆಗ್ತದಲ್ಲ ಹಾಗೆ. ನೋಡಿ ನಾನು ಈ ತರ ಇಟ್ಕೊಂಡಿದ್ದೇನೆ. ಈ ತರನೇ ಮಾಡಿ, ಆಗ ಬೇಗ ಬೇಯ್ತದೆ. ಆನಂತರ ಇದಕ್ಕೆ ನಾನು ಮಸಾಲ ಮಾಡ್ಕೊಳ್ತೇನೆ. ಹ್ಮ್ ಅಂದ್ರೆ ಇದು ಎಣ್ಣೆ ಹಾಕೊಂಡಿದ್ದೇನೆ ಒಂದು ಬಾಣಲೆಗೆ, ತೆಂಗಿನ ಎಣ್ಣೆ ಹಾಕೊಂಡಿದ್ದೇನೆ. ಅದಕ್ಕೆ ಒಂದು ಐದು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತೆ ನಾನು ಅದಕ್ಕೆ ಈರುಳ್ಳಿ ಹಾಕೊಂಡಿದ್ದೇನೆ, ಕಟ್ ಮಾಡಿ ಇಟ್ಕೊಂಡು ಈರುಳ್ಳಿ. ಇದು ಗ್ರೈಂಡ್ ಮಾಡ್ಲಿಕ್ಕೆ ಆದ ಕಾರಣ ಸ್ವಲ್ಪ ದೊಡ್ಡದೇ ಕಟ್ ಮಾಡ್ಕೊಂಡಿದ್ದೇನೆ. ಆನಂತರ ನಾನು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಂಡಿದ್ದೇನೆ. ಎಲ್ಲ ನಾವು ಏನೆಲ್ಲ ಇದು ಕರಿ ಎಲ್ಲ ಮಾಡ್ಲಿಕ್ಕೆ ಏನೆಲ್ಲ ಇದೆಲ್ಲ ಹಾಕ್ತೇವೆ ಐಟಮ್, ಅದನ್ನೆಲ್ಲ ಹಾಕೊಳ್ಬೇಕು. ನೋಡಿ ಇಲ್ಲಿ ನಾನು ತೆಂಗಿನ ತುರಿ ಹಾಕೊಂಡಿದ್ದೇನೆ. ಆನಂತರ ಬೇವು ಸೊಪ್ಪು ಹಾಕೊಳ್ಬೇಕು, ಅದು ಕೂಡ ಒಳ್ಳೇದಾಗ್ತದೆ. ಈರುಳ್ಳಿ ಮತ್ತೆ ಕೊತ್ತಂಬರಿ ಮತ್ತೆ ಜೀರಿಗೆ ಮತ್ತೆ ಹುಳಿ ಹಾಕೊಳ್ಬೇಕು, ಅದು ಮೇಯ್ನ್. ಅಂದ್ರೆ ಜಾಸ್ತಿ ಏನು ಹಾಕೊಳ್ಳೋದು ಬೇಡ, ಅಷ್ಟು ತುರಿಸುದಿಲ್ಲ ಅಂದ್ರೆ. ನೋಡಿ ಇದೆಲ್ಲ ಬೆಂದಿದೆ, ನೋಡಿ ಚೆನ್ನಾಗಿ ಬಂದಿದೆ. ಅದು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಗ್ರೈಂಡ್ ಮಾಡಿ ಆದ ನಂತರ ಒಂದು ಬೇರೆ ಪ್ಯಾನ್ ಇಟ್ಕೊಂಡಿದ್ದೇನೆ ನಾನು. ಅದಕ್ಕೆ ತೆಂಗಿನ ಎಣ್ಣೆ ಹಾಕೊಂಡಿದ್ದೇನೆ. ತೆಂಗಿನ ಎಣ್ಣೆ ಹಾಕೊಂಡು ಇದು ಈರುಳ್ಳಿ, ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕೊಳ್ಬೇಕು. ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಅದರಲ್ಲಿ ಫ್ರೈ ಮಾಡ್ಕೊಳ್ಬೇಕು ಈರುಳ್ಳಿಯನ್ನು. ನೋಡಿ ಇದು ಅದು ನಾವು ಮಸಾಲ ಮಾಡಿದ್ದೇವಲ್ಲ ಅದನ್ನೆಲ್ಲ ಹಾಕ್ಲಿಕ್ಕೆ. ನೋಡಿ ಇಷ್ಟು ಫ್ರೈ ಆಗಿದೆ. ಫ್ರೈ ಆದ್ರೆ ಸಾಕು. ಆನಂತರ ನಾವು ಗ್ರೈಂಡ್ ಮಾಡ್ಕೊಂಡ ಮಸಾಲ ಹಾಕೊಳ್ಬೇಕು. ನೋಡಿ ಇಷ್ಟು ಗ್ರೈಂಡ್ ಆಗಿದೆ. ಎಲ್ಲ ಮಸಾಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆನಂತರ ಸ್ವಲ್ಪ ನೀರು ಹಾಕೊಳ್ಬೋದು. ನಿಮಗೆ ಎಷ್ಟು ನೀರು ಬೇಕಷ್ಟು, ಅಂದ್ರೆ ಜಾಸ್ತಿ ನೀರಾಗುದು ಬೇಡ, ಸ್ವಲ್ಪ ಗಟ್ಟಿಯೇ ಬೇಕು. ನೋಡಿ ಇಷ್ಟು ಆದ್ರೆ ಸಾಕು. ಉಪ್ಪು ಹಾಕೊಳ್ಬೇಕು ಅದಕ್ಕೆ. ಉಪ್ಪು ಹಾಕೊಂಡು ಆನಂತರ ಇಷ್ಟು ಚೆನ್ನಾಗಿ ಕುದಿಬೇಕು. ಕುದ್ದಾದ ನಂತರ ಇದು ಬೆಂದ ನಾವು ಹಿಟ್ಟನ್ನೆಲ್ಲ ಬೆಂದ್ ಬೇಯಿಸಿದೇವಲ್ಲ ಅದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ ಈ ತರ ಕಟ್ ಮಾಡ್ಕೊಳ್ಬೇಕು. ನಿಮಗೆ ಯಾವ ಶೇಪಲ್ಲಿ ಬೇಕಾದ್ರೆ ಕಟ್ ಮಾಡ್ಕೊಳ್ಬೋದು. ಜಾಸ್ತಿ ದೊಡ್ಡದು ಬೇಕಾದ್ರೆ ದೊಡ್ಡದು ಕಟ್ ಮಾಡ್ಕೊಳ್ಬೋದು. ನಂಗೆ ಅಷ್ಟು ದೊಡ್ಡದು ಇಷ್ಟ ಆಗಲ್ಲ, ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಮತ್ತೆ ಈ ತರ ಎಲ್ಲವನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಈ ತರ ಚೆನ್ನಾಗಿ ಮಿಕ್ಸ್ ಆಗಿ ಡ್ರೈ ಬೇಕಾದ್ರೆ ಇನ್ನೂ ಸಹ ಸ್ವಲ್ಪ ಡ್ರೈ ಮಾಡ್ಕೊಳ್ಬೋದು. ನಮಗಿಷ್ಟು ಸ್ವಲ್ಪ ಗ್ರೇವಿ, ನನ್ನ ಹಸ್ಬೆಂಡ್ಗೆ ಗ್ರೇವಿ ಇಷ್ಟ, ಗ್ರೇವಿ ಗ್ರೇವಿ ಆ ತರ. ನೋಡಿ ಇದು ಈ ತರ ಆಗಿದೆ, ಅದು ಆಗಿದೆ, ತುಂಬಾ ಚೆನ್ನಾಗಿ ಆಗ್ತದೆ. ಅದಕ್ಕೆ ನಾವು ಒಗ್ಗರಣೆ ಹಾಕೊಳ್ಬೇಕು. ಅದಕ್ಕೆ ಒಗ್ಗರಣೆಗೆ ಮೆಣಸು ಮತ್ತೆ ಕರಿಬೇವು, ಸಾಸಿವೆ, ಬೆಳ್ಳುಳ್ಳಿ ಎಲ್ಲ ಹಾಕೊಂಡು ಒಂದು ಒಗ್ಗರಣೆ ಕೊಟ್ಕೊಳ್ಬೇಕು. ಅದು ಕೂಡ ತುಂಬಾ ಟೇಸ್ಟ್ ಆಗ್ತದೆ. ಒಗ್ಗರಣೆ ಮೈನ್, ಒಗ್ಗರಣೆ ಬೇಕು, ಕೊಡ್ಲೇಬೇಕು. ಹಾಗೆ ಕೊನೆಗೆ ತುಂಬಾ ಚೆನ್ನಾಗಿ ಆಗ್ತದೆ ನೋಡಿ. ಆ ಅನಂತರ ಒಗ್ಗರಣೆ ಹಾಕಿ ಒಂದು ಲಿಡ್ ಕ್ಲೋಸ್ ಮಾಡಿ ಇಟ್ಕೊಳ್ಬೇಕು ಸ್ವಲ್ಪ ಹೊತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈಗ ಊರಲ್ಲೆಲ್ಲ ಆದ್ರೆ ಸಿಗ್ತದೆ, ಬೇರೆ ಬೇರೆ ಕೆಶುವಿನ ಎಲೆ ಎಲ್ಲ ಸಿಗ್ತದೆ. ಇಲ್ಲಿ ಆ ತರದ್ದು ನಮಗೆ ಸಿಕ್ಕಿಲ್ಲ, ಅದಕ್ಕೆ ಮರ ಕೆಶುವಿನ ಎಲೆ ಸಿಕ್ಕಿತ್ತು. ಹಾಗೆ ಅದರಲ್ಲಿ ಒಮ್ಮೆ ಟ್ರೈ ಮಾಡಿದ್ವಿ. ಮಳೆಗಾಲದಲ್ಲಿ ಒಮ್ಮೆ ತಿನ್ಬೇಕಲ್ಲ, ಹಾಗೆ ತುಂಬಾ ಚೆನ್ನಾಗಿ ಆಗ್ತಿ ಆಗಿತ್ತು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಆಗ್ತದೆ. ನೀವು ಕೂಡ ಟ್ರೈ ಮಾಡಿ. ಆ ಅಂದ್ರೆ ಊರಲ್ಲೆಲ್ಲ ಸಿಗ್ತದಲ್ಲ, ಯಾವಾಗ ಬೇಕಾದ್ರೂ ಸಿಗ್ತದೆ. ಹಾಗೆ ತುಂಬಾ ಚೆನ್ನಾಗಿ ಆಗ್ತದೆ. ಸ್ವಲ್ಪ ಬೇಯಲಿಕ್ಕೆಲ್ಲ, ಅದು ಹಿಟ್ಟು ಬೇಯಲಿಕ್ಕೆಲ್ಲ ಸ್ವಲ್ಪ ಟೈಮ್ ತಗೊಳ್ತದೆ. ಆ ಮತ್ತೇನು ಪರವಾಗಿಲ್ಲ, ಈಸಿಯಾಗಿ ಆಗ್ತದೆ. ಏನಂದ್ರೆ ನಾವು ಹಿಟ್ಟನ್ನೆಲ್ಲ ಈ ತರನೇ ನಾರ್ಮಲ್ ಗ್ರೈಂಡ್ ಮಾಡ್ಕೊಳ್ಳೋದಲ್ಲ. ನಿಮಗೆ ಕೂಡ ಇಷ್ಟ ಆಗಿರ್ಬೋದು. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.